Study Facilitator ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕನ್ನಡದ ಪ್ರಸಿದ್ಧ ಗಾದೆ ಮಾತುಗಳನ್ನು ತಿಳಿದುಕೊಳ್ಳೋಣ. ಇನ್ನೂ ಹೆಚ್ಚಿನ ಎಜುಕೇಷನಲ್ ವಿಡಿಯೋಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯದಾಗಿ, ಆರತಿಗೊಬ್ಬಳು ಮಗಳು, ಕೀರ್ತಿಗೊಬ್ಬ ಮಗ. ಆರತಿಗೊಬ್ಬಳು ಮಗಳು, ಕೀರ್ತಿಗೊಬ್ಬ ಮಗ. ನೆಕ್ಸ್ಟ್ ಒನ್, ಬಾಯಲ್ಲಿ ಹರಿಹರ, ಬಗಲಲ್ಲಿ ಚೂರಿ. ಬಾಯಲ್ಲಿ ಹರಿಹರ, ಬಗಲಲ್ಲಿ ಚೂರಿ. ನೆಕ್ಸ್ಟ್, ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ. ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ. ಮುಂದಿನದು, ತಾನು ತಿನ್ನ ಪರರಿಗೆ ಕೊಡ. ತಾನು ತಿನ್ನ ಪರರಿಗೆ ಕೊಡ. ನೆಕ್ಸ್ಟ್, ಅಳದಿದ್ದರೆ ಅಮ್ಮನು ಹಾಲು ಕೊಡುವುದಿಲ್ಲ. ಅಳದಿದ್ದರೆ ಅಮ್ಮನೂ ಹಾಲು ಕೊಡುವುದಿಲ್ಲ. ನೆಕ್ಸ್ಟ್, ಗಾಳಿ ಇಲ್ಲದೆ ಎಲೆ ಅಲ್ಲಾಡದು, ಬೆಂಕಿ ಇಲ್ಲದೆ ಹೊಗೆಯಾಡದು. ಗಾಳಿ ಇಲ್ಲದೆ ಎಲೆ ಅಲ್ಲಾಡದು, ಬೆಂಕಿ ಇಲ್ಲದೆ ಹೊಗೆಯಾಡದು. ನೆಕ್ಸ್ಟ್, ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ.
ನೆಕ್ಸ್ಟ್, ನೀರ ಮೇಲಿನ ಗುಳ್ಳೆ ಹಾಗೆ. ನೀರ ಮೇಲಿನ ಗುಳ್ಳೆ ಹಾಗೆ. ನೆಕ್ಸ್ಟ್, ಕೈಗೆ ಬಂದ ತುತ್ತು ಬಾಯಿಗೆ ಇಲ್ಲ. ಕೈಗೆ ಬಂದ ತುತ್ತು ಬಾಯಿಗಿಲ್ಲ. ಸಾಹುಕಾರನಾದರೆ ಸಾವು ತಪ್ಪಿತೇ? ಸಾಹುಕಾರನಾದರೆ ಸಾವು ತಪ್ಪಿತೇ? ನೆಕ್ಸ್ಟ್, ರಾಗಿ ತಿಂದು ನಿರೋಗಿಯಾದ. ರಾಗಿ ತಿಂದು ನಿರೋಗಿಯಾದ. ಮುಂದಿನದು, ಜೀವವಿದ್ದರೆ ಬೇಡಿ ತಿನ್ನಬಹುದು. ಜೀವವಿದ್ದರೆ ಬೇಡಿ ತಿನ್ನಬಹುದು. ನೆಕ್ಸ್ಟ್, ಮಾತು ಬೆಳ್ಳಿ ಮೌನ ಬಂಗಾರ. ಮಾತು ಬೆಳ್ಳಿ ಮೌನ ಬಂಗಾರ. ನೆಕ್ಸ್ಟ್, ಅಕ್ಕರೆ ಇಲ್ಲದ ಮನೆಯಲ್ಲಿ ಬಿಕ್ಕಿ ಬಿಕ್ಕಿ ಅಳಬೇಡ. ಅಕ್ಕರೆ ಇಲ್ಲದ ಮನೆಯಲ್ಲಿ ಬಿಕ್ಕಿ ಬಿಕ್ಕಿ ಅಳಬೇಡ. ನೆಕ್ಸ್ಟ್, ಕುಂಬಳಕಾಯಿ ಕಳ್ಳ ಎಂದರೆ ಹೆಗಲು ಮುಟ್ಟಿ ನೋಡಿಕೊಂಡ. ಕುಂಬಳಕಾಯಿ ಕಳ್ಳ ಎಂದರೆ ಹೆಗಲು ಮುಟ್ಟಿ ನೋಡಿಕೊಂಡ. ನೆಕ್ಸ್ಟ್, ಅಂಗೈ ಹುಣ್ಣಿಗೆ ಕನ್ನಡಿ ಏಕೆ? ಅಂಗೈ ಹುಣ್ಣಿಗೆ ಕನ್ನಡಿ ಏಕೆ? ನೆಕ್ಸ್ಟ್, ಆರು ಕೊಟ್ಟರೆ ಅತ್ತೆ ಕಡೆ, ಮೂರು ಕೊಟ್ಟರೆ ಸೊಸೆ ಕಡೆ. ಆರು ಕೊಟ್ಟರೆ ಅತ್ತೆ ಕಡೆ, ಮೂರು ಕೊಟ್ಟರೆ ಸೊಸೆ ಕಡೆ. ನೆಕ್ಸ್ಟ್, ಉತ್ತರನ ಪೌರುಷ ಒಲೆಯ ಮುಂದೆ. ಉತ್ತರನ ಪೌರುಷ ಒಲೆಯ ಮುಂದೆ. ನೆಕ್ಸ್ಟ್, ಉಂಡ ಮನೆಗೆ ಜಂತೆ ಎಣಿಸೋನು. ಉಂಡ ಮನೆಗೆ ಜಂತೆ ಎಣಿಸೋನು. ನೆಕ್ಸ್ಟ್, ಬೆಣ್ಣೆ ಇಟ್ಟುಕೊಂಡು ತುಪ್ಪಕ್ಕೆ ಅಲೆದರಂತೆ. ಬೆಣ್ಣೆ ಇಟ್ಟುಕೊಂಡು ತುಪ್ಪಕ್ಕೆ ಅಲೆದರಂತೆ. ನೆಕ್ಸ್ಟ್, ಚಪ್ಪರಕ್ಕೆ ಗತಿಯಿಲ್ಲ ಉಪ್ಪರಿಗೆ ಬೇಕಂತೆ. ಚಪ್ಪರಕ್ಕೆ ಗತಿಯಿಲ್ಲ ಉಪ್ಪರಿಗೆ ಬೇಕಂತೆ. ನೆಕ್ಸ್ಟ್, ಚಂದ್ರನನ್ನು ನೋಡಿ ನಾಯಿ ಬೊಗಳಿದ ಹಾಗೆ. ಚಂದ್ರನನ್ನು ನೋಡಿ ನಾಯಿ ಬೊಗಳಿದ ಹಾಗೆ. ನೆಕ್ಸ್ಟ್, ಬಗ್ಗಿದವನಿಗೆ ಒಂದು ಗುದ್ದು ಹೆಚ್ಚು. ಬಗ್ಗಿದವನಿಗೆ ಒಂದು ಗುದ್ದು ಹೆಚ್ಚು. ನೆಕ್ಸ್ಟ್, ಗಾಯದ ಮೇಲೆ ಬರೆ ಹಾಕಿದರು. ಗಾಯದ ಮೇಲೆ ಬರೆ ಹಾಕಿದರು. ನೆಕ್ಸ್ಟ್, ಜನ ಮೆಚ್ಚಿಸೋಕೆ ಜನಾರ್ದನನ ಕೈಲೂ ಅಸಾಧ್ಯ. ಜನ ಮೆಚ್ಚಿಸೋಕೆ ಜನಾರ್ದನನ ಕೈಯಲ್ಲೂ ಅಸಾಧ್ಯ. ನೆಕ್ಸ್ಟ್, ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ. ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ. ಮುಂದಿನದು, ಅರಸನಿಲ್ಲದ ರಾಜ್ಯ ದೀಪವಿಲ್ಲದ ಮನೆ. ಅರಸನಿಲ್ಲದ ರಾಜ್ಯ ದೀಪವಿಲ್ಲದ ಮನೆ. ನೆಕ್ಸ್ಟ್, ತೃಪ್ತಿಯೇ ಸೌಭಾಗ್ಯ, ಅತೃಪ್ತಿಯೇ ದಾರಿದ್ರ್ಯ. ತೃಪ್ತಿಯೇ ಸೌಭಾಗ್ಯ, ಅತೃಪ್ತಿಯೇ ದಾರಿದ್ರ್ಯ. ನೆಕ್ಸ್ಟ್, ಸಂಸಾರದ ಗುಟ್ಟು ವ್ಯಾಧಿ ರಟ್ಟು. ಸಂಸಾರದ ಗುಟ್ಟು ವ್ಯಾಧಿ ರಟ್ಟು.
ಅಪ್ಪನ ಕಾಲಕ್ಕೆ ಅರಮನೆ, ಮಗನ ಕಾಲಕ್ಕೆ ಬರಿಮನೆ. ಅಪ್ಪನ ಕಾಲಕ್ಕೆ ಅರಮನೆ, ಮಗನ ಕಾಲಕ್ಕೆ ಬರಿಮನೆ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.